I contested from Basavanagudi on KCP, Karnataka Congress Party ಅಂತ.
Okay okay
ನನ್ನನ್ನು ಬಸವನಗುಡಿ ಉಮಾಶ್ರೀನ ತೀರ್ಥಾಳದಲ್ಲೋ ಎಲ್ಲೋ ನಿಲ್ಲಿಸಿದ್ರು. ನಾವಿಬ್ಬರು ಆರ್ಟಿಸ್ಟು. ದರ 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 ಅಂತ ಅವ್ರ ಮನೆಗೆ ಎಳ್ಕೊಂಡು ಹೋಗ್ಬಿಟ್ರು ಸರ್. ಇಲ್ಲಿ ನೀರು ಕೊಡ್ತೀನಿ, ಎಲೆಕ್ಟ್ರಿಸಿಟಿ ಹಾಕ್ತೀನಿ ಅಂತೆಲ್ಲ ಸುಳ್ಳು ಸುಳ್ಳು ಹೇಳ್ಬೇಡಿ. ಸಿನಿಮಾದಲ್ಲಿ ಡೈಲಾಗ್ ಹೊಡೆದ್ರೆ ಪರವಾಗಿಲ್ಲ ರೀ, ನಿಜ ಜೀವನದಲ್ಲಿ ಆಗಲ್ಲ. ಅವಳು ನೀರು ಹೊತ್ತು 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 ಬಂದು ನಮ್ಮನೆ ಬಾಗಿಲಲ್ಲಿ ಬಿದ್ದು ತಲೆ ಹೊಡ್ಕೊಂಡು ಸತ್ತೋದ್ಲು. ನನ್ನ ಮುಖ ನೋಡಿ ಗಲ್ಲನೆಲ್ಲ ಹಿಂಗೆ ಸವರ್ಬಿಟ್ಟು, ಬೇಕಿತ್ತ ನಿಮಗೆ, ಬೇಕಿತ್ತ? ಎಂಥ ಒಳ್ಳೆ ನಟ, ಎಂಥ ಒಳ್ಳೆ ಮನುಷ್ಯ ನೀವು, ಹಿಂಗೆ ಹೇಳಿದ್ರು ಸರ್.
ಓಕೆ, ಹಿಂಗೆ ಹೇಳಿದ್ದು. ಶುಕ್ರವಾರ ಸಿನಿಮಾ ರಿಲೀಸು, ಗುರುವಾರ ಭಾಳಷ್ಟು ಈ ರಕ್ತದಾನ ಕೇಂದ್ರಗಳಲ್ಲಿ ರಕ್ತ ಜಾಸ್ತಿ ದಾನ ಆಗೋದಂತೆ. ಅಂದರೆ ದಾನ ಅಂದರೆ ದುಡ್ಡು ಕೊಟ್ಟು ರಕ್ತದಾನ ಮಾಡಿ ಹೋಗೋರಂತೆ ತುಂಬ ಜನ ಬಡವರು. ಯಾಕೆ ಅಂತ ಅದು ನೋಡಿದಾಗ ರಕ್ತದಾನ ಮಾಡಿ ಅವ್ರು ದುಡ್ಡು ತೊಗೊಂಡು ಮರುದಿನ ಸಿನಿಮಾ ಹೋಗ್ತಿದ್ರಂತೆ ತುಂಬ ಜನ ಬಡವರು.
ಭಾರಿ ಸ್ಟೈಲು, ಅವಾಗಲೇ ಸ್ಟೈಲು.
ಓಕೆ
ಸುಮ್ಮನೆ ಕೂದಲು ಹಿಂಗಂದು ಇದು ಆ ಸ್ಟಾಪ್ಗಳು ಬಂತು ಅಂದರೆ ಅದನ್ನು ಸೌತ್ ಎಂಡ್ ಅನ್ನೋದೇ ಒಂದು ಜೋರಾಗಿ ಹೇಳೋದೇ ಸ್ಟೈಲು. ಬಟ್ ಸಿನಿಮಾ ಆ್ಯಕ್ಟರ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ. ಒಂದು 50-60 ಅಡಿ ಓಣಿ, ಅದ್ರ ಹಿಂದೆ ಸರ್ ಹೋಗ್ಬಿಟ್ಟು ಬಂದಮೇಲೆ ಅವ್ರ ಮುಖದಲ್ಲಿ ಒಂದು ಎಕ್ಸ್ಪ್ರೆಷನ್ ಸರ್, ಅಪ್ಪ ಅಂದರು.
ಓಕೆ ಓಕೆ.
ಆಮೇಲೆ ಹೇಳಿದ್ರು, ಅಣ್ಣ ತುಂಬ ಹೆಂಗೆಂಗೋಯ್ತು ನಿಮ್ಗೆ, ಹೆಂಗಣ್ಣ, ಬಿಡಿ ಬಿಡಿ, ದೇವ್ರು ನನಗಂತ ಒಂದಷ್ಟು ಜಾಗ ಕೊಟ್ಟನಲ್ಲ.
ಸರ್, ಸಿನಿಮಾ ಇಂಡಸ್ಟ್ರಿನಲ್ಲಿ ಸುಮಾರು ಆಮಿಷಗಳು ಅಂತಂದರೆ ನೀವು ಯಾವಾಗ ಫೇಮಸ್ ಆಗ್ತಿರಲ್ವಾ, ನಿಮಗೆ ಅಂದರೆ ನೀವು ಫೇಮಸ್ ಆದಾಗ ನೀವು ರಾಜಕಾರಣಕ್ಕೆ ಹೋಗುವಂಥದ್ದಿರ್ಬೋದು ಅಲ್ವಾ?
ಹೌದು,
ಆ ಥರದೊಂದು ಅವಕಾಶ ಇದ್ದೇ ಇರುತ್ತೆ. ನೀವು ಯಾಕೆ ಆ ಥರದ್ದು ಯಾವ್ದು ಟ್ರೈ ಮಾಡಲ್ಲ?
ಮಾಡಿದ್ವಲ್ಲ.
ನೀವು ಅಂದರೆ ಇದನ್ನು ಮಾಡಿದ್ರಿ ಅಂದರೆ ನಿಮ್ಮ ಫಿಲ್ಮ್ ಚೇಂಬರು.
ಇಲ್ಲ ಇಲ್ಲ, I contested from Basavanagudi on KCP, Karnataka Congress Party ಅಂತ ಇವರು ಬಂಗಾರಪ್ಪನವ್ರು ಮಾಡಿ, ಆ ಸಂದರ್ಭದಲ್ಲಿ ನನ್ನನ್ನು ಬಸವನಗುಡಿ ಉಮಾಶ್ರೀನ ತೀರ್ಥಾಳದಲ್ಲೋ ಎಲ್ಲೋ ನಿಲ್ಲಿಸಿದ್ರು.
ಹಾಂ, okay okay, ಹಾಂ ಹಾಂ, ಬಂಗಾರಪ್ಪನವ್ರದ್ದು. ಓಕೆ ಓಕೆ, ಹ್ಞೂ ಹ್ಞೂ
ನಾವಿಬ್ಬರು ಆರ್ಟಿಸ್ಟು ಅವ್ರ ಪಾರ್ಟಿನಲ್ಲಿ. ಸೊ ಅದು ತಪ್ಪೋ ಸರಿನೋ ಗೊತ್ತಿಲ್ಲ. ನಮಗೆ ಈ ಎಲೆಕ್ಷನ್ ಪಾಲಿಟಿಕ್ಸ್ ಇದೆಯಲ್ಲ, ಅಂದರೆ ನಿಮ್ಮನ್ನು ನಿಲ್ಲಿಸಿ ಗೆಲ್ಲಿಸೋದು ಇದು ತುಂಬ ಕಷ್ಟ ಸರ್. ಅದು ನಾವೇನೂ ಮಾಡಿಲ್ಲ, ಪೊಲಿಟಿಕ್ಕಾಗಿ ಏನೂ ಅವೇರ್ನೆಸ್ಸೇ ಇಲ್ಲ. ಇನ್ಫ್ಯಾಕ್ಟು ಹನುಮಂತ ನಗರದಲ್ಲಿ ಆ ರಸ್ತೆ ಕಲ್ಲೇ, ಬರೀ ಕಲ್ಲಿತ್ತು, ಒಂದು ಪೈಪ್ಲೈನೂ ಇರಲಿಲ್ಲ, ಏನೂ ಇರಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಅಭಿಮಾನಿ ಒಬ್ಬರು ಬಂದು ದರ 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 ಅಂತ ಅವ್ರ ಮನೆಗೆ ಎಳ್ಕೊಂಡು ಹೋಗ್ಬಿಟ್ರು ಸರ್. ರೀ Sundar Raj, ನಿಮಗೆ ಬೇಕಿತ್ತೇನ್ರಿ? ಅಲ್ರಿ ನೋಡ್ರಿ, ಅದು ಯಾರು ಗೊತ್ತೇನ್ರಿ, ಇದು ಅವರು ಒಂದು ಹಾರ ಹಾಕಿ ಒಂದು ಫೋಟೋ, ನನ್ನ ಹೆಂಡ್ತಿ ರೀ ಅದು, ಅವಳು ತೀರ್ಕೊಂಡು ನೀನು ಒಂದು ತಿಂಗಳು ಕೂಡ ಆಗಿಲ್ಲ ರೀ. ಇಲ್ಲಿ ನೀರು ಕೊಡ್ತೀನಿ, ಎಲೆಕ್ಟ್ರಿಸಿಟಿ ಹಾಕ್ತೀನಿ ಅಂತೆಲ್ಲ ಸುಳ್ಳು ಸುಳ್ಳು ಹೇಳ್ಬೇಡಿ. ಸಿನಿಮಾದಲ್ಲಿ ಡೈಲಾಗ್ ಹೊಡೆದ್ರೆ ಪರವಾಗಿಲ್ಲ ರೀ, ನಿಜ ಜೀವನದಲ್ಲಿ ಆಗಲ್ಲ. ಅವಳು ನೀರು ಹೊತ್ತು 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 ಬಂದು ನಮ್ಮನೆ ಬಾಗಿಲಲ್ಲಿ ಬಿದ್ದು ತಲೆ ಹೊಡ್ಕೊಂಡು ಸತ್ತೋದ್ರಿ. ಏನು ಉತ್ತರ ಕೊಡ್ತೀರಾ ಅವ್ರಿಗೆ?
ಹ್ಞೂ ಹ್ಞೂ
ಇವತ್ತು ರಾಜಕಾರಣಿಗಳು ಬೇಕಾದಷ್ಟು ಮಾತಾಡ್ಬೋದು ಸರ್. ಬದುಕು ಹೆಂಗಿದೆ ನೋಡಿ, ಸಿ ಬದುಕು ಹೆಂಗೆ, ನಾವು we are always ಯಾವುದೋ ಒಂಥರ ಇದ್ರ ಮೇಲೆ ನಿಂತಿದ್ವಿ, ಎಡ್ಜ್ ಆಫ್ the sword ಮೇಲೆ ನಿಂತಿದ್ವಿ. But there are some good politician, ಇಲ್ಲ ಅಂತಲ್ಲ. ಬಟ್ ನನಗೆ ಆಗಿ ಬರಲಿಲ್ಲ ಅಷ್ಟೇ. ಇನ್ಫ್ಯಾಕ್ಟ್ ಆಮೇಲೆ ನಮ್ಮ ಮನೆಗೆ ಅನೇಕ ಪಾರ್ಟಿಗಳಿಂದ, ಪಕ್ಷಗಳಿಂದ ಬಂದಿದ್ದರು, ಕರೆದ್ರು ಬನ್ನಿ ಅಂತ. ನನ್ನ ಮೇಘನಂಗೆ ಕರೆದ್ರು, ಪ್ರಮಿಳನ್ ಕರೆದ್ರು. It won't turn into ಇದು ಒಂಥರ ಕೆಲವರು ಮಾಡಿದ್ದಾರೆ. ಆಮೇಲೆ ಫಾರ್ ಎಕ್ಸಾಂಪಲ್ ಅನಂತ್ ನಾಗೇ ಆಗಿದ್ದರು. Ananth Nag was a minister for the Bengaluru incharge ಆಗಿದ್ದರು.
ಹ್ಞೂ ಹ್ಞೂ
ಏನೋ ಒಂದಷ್ಟು ಮಾಡಿದ್ದಾರೆ. ಜಯಮಾಲ ಅವರು ಆಗಿದ್ದಾರೆ, ಇದಾಗಿದ್ದರು, ಉಮಾಶ್ರೀ ಆಗಿದ್ದರು, ಮಿನಿಸ್ಟರ್ ಆಗಿದ್ದರು. ಆಮೇಲೆ ಇವಾಗ ಬಂಗಾರಪ್ಪ, ಮಧು ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ ಅವರು ಕೂಡ ಸಿನಿಮಾ ಕಡೆಯಿಂದನೇ ಬಂದಿದ್ದು. ಬಟ್ ಏನಂದರೆ you cannot fit it that job. ಸಿನಿಮಾದಲ್ಲಿ ನಿಮ್ಗೇನು ಇದು ಕೊಡ್ತಾರೆ, ಗೌರವ ಕೊಡ್ತಾರೆ, ಅದು ಪೊಲಿಟಿಕ್ಸಲ್ಲಿ ಯಾವುದೋ ಒಂದು ಪಕ್ಷದವ್ರು ನಿಮ್ಮನ್ನು ಹೊಗಳ್ಬೋದು, ಇನ್ನೊಬ್ರು ಹೊಗಳ್ತಾರ?
ಇಲ್ಲ,
ಸಾಧ್ಯನೇ ಇಲ್ಲ. Cinema is beyond politics. ನಾವು ಸಮಾಜದಲ್ಲಾಗುವ ಅಂಕು ಡೊಂಕುಗಳನ್ನೆಲ್ಲ ಸಿನಿಮಾದಲ್ಲಿ ತೋರಿಸ್ತೀವಿ ಅಲ್ವಾ? ಈಗ ನಾವು if I am doing a politician role, I will be good politician ಆಗಿರ್ತೀನಿ, ಬ್ಯಾಡ್ ಪೊಲಿಟಿಷಿಯನ್ ಆಗಿರ್ತೀನಿ, ಗುಡ್ ಪೊಲೀಸ್ ಆಫೀಸರ್ ಆಗಿರ್ತೀನಿ, ಬ್ಯಾಡ್ ಆಗಿರ್ತೀನಿ, ಕರಪ್ಟೆಡ್ ಆಫೀಸರ್ ಆಗಿರ್ತೀನಿ, ಗುಡ್ ಆಫೀಸರ್ ಆಗಿರ್ತೀನಿ, ಒಳ್ಳೆ ತಂದೆ ಆಗಿರ್ತೀನಿ, ಕೆಟ್ಟ ತಂದೆನೂ ಆಗಿರ್ತೀನಿ.
ಕರೆಕ್ಟ್. ಹ್ಞೂ
ಇವೆಲ್ಲ ಸಾಧ್ಯ ಸಿನಿಮಾದಲ್ಲಿ ತೋರ್ಸೋಕ್ಕೆ.
Exactly.
But how do you behave in a politics? ಕಷ್ಟ.
ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಪಾಲಿಟಿಕ್ಸ್ಗೆ ಬರಲೇ ಇಲ್ಲ.
ಬರಲೇ ಇಲ್ಲ.
ಸೊ ಬಹುಶಃ ಅವ್ರಿಗೆ ಇದೆಲ್ಲ ಮುಂಚೆನೇ ಅರ್ಥ ಆಗಿತ್ತಾ ಹೇಗೆ? ವಾಟ್ ನಿಮಗೆ?
ಇಲ್ಲಲ್ಲ, ಅವರು ಮುಂಚೆನೇ ಅಂತ ಅವ್ರನ್ನ ಬಲವಂತ ಮಾಡಿದ್ರು. ಇನ್ಫ್ಯಾಕ್ಟ್ ಅವ್ರನ್ನ ಚಿಕ್ಕಮಗಳೂರು ಎಲೆಕ್ಷನಲ್ಲಿ ನಿಲ್ಲಿಸಬೇಕು, ಆಪೋಸಿಟ್ ಇಂದಿರಾ ಗಾಂಧಿ.
ಹೌದು ಹೌದು.
ಯಾಕೆಂದರೆ ಡೆಫಿನೆಟಾಗಿ ಇಂದಿರಾ ಗಾಂಧಿ ಸೋತಿರೋರು, ಎರಡು ಮಾತೇ ಇಲ್ಲ. ರಾಜ್ಕುಮಾರ್ಗೆ ಆ ಥರದ್ದು ಬೆಲೆ ಇತ್ತು. ಗೆದ್ದೇನು ಮಾಡೋರು
ಹ್ಞೂ <laughs> ಎಂಥ ಪ್ರಶ್ನೆ ಕೇಳಿದ್ರಿ.
ಸರ್? ಇವಾಗ ಪರ್ಸ್ನಾಲಿಟಿ ಬಿಟ್ಬಿಡಿ ಸರ್, ಇಂದಿರಾ ಗಾಂಧಿ ಒಂದು ಪೊಲಿಟಿಕಲ್ ಫ್ಯಾಮಿಲಿಯಿಂದನೇ ಬಂದವರು. ನೀವು ಒಂದು ಸವಾಲ್ಗೆ ಯಾರನ್ನೋ ನಿಲ್ಲಿಸ್ತೀರಾ, ಗೆಲ್ಲಿಸ್ತೀರಾ, ಮನಿ ಗಿನಿ ಕೊಟ್ಟು ಜನಗಳಿಗೆ ಕೊಟ್ಟು ಗೆಲ್ಲಿಸ್ತೀರಾ, ಆಮೇಲೆ ಏನು ಮಾಡ್ತೀರಾ? ಇದು ರಾಜ್ಕುಮಾರ್ ಗೊತ್ತಾಯಿತು, ನನ್ನನ್ನು ಬಳಸ್ಕೋತಾ ಇದ್ದಾರೆ ಅಲ್ಲ ಅಂತ ಹೇಳಿ ಬೇಡವೇ ಬೇಡ ಅಂತಂದರು. ಇನ್ನೂ ಒಂದು ಮಾತು ಮುಂದುವರೆದಾಗೆ, ಇವರು ಬೀಗ್ರೆ ಬಂಗಾರಪ್ಪನವರು, ನಾನು ರಾಜ್ಕುಮಾರ್ ಮನೆಗೆ ಹೋಗ್ಬಿಟ್ಟು ಆಶೀರ್ವಾದ ತಗೊಳ್ಳೋಣ ಅಂತ ಅವ್ರ ಕಾಲು ನಮಸ್ಕಾರ ಮಾಡಿ, ಅಣ್ಣ ನೀವು ಆಶೀರ್ವಾದ ಮಾಡಬೇಕು, ಇದೇ ಎಲೆಕ್ಷನ್ ನಿಂತಿದ್ನಲ್ಲ KCPಗೆ, ಅದಕ್ಕೆ ನನ್ನ ಮುಖ ನೋಡಿ ಗಲ್ಲನೆಲ್ಲ ಹಿಂಗೆ ಸವರ್ಬಿಟ್ಟು, ಬೇಕಿತ್ತ ನಿಮಗೆ, ಬೇಕಿತ್ತ, ಎಂಥ ಒಳ್ಳೆ ನಟ, ಎಂಥ ಒಳ್ಳೆ ಮನುಷ್ಯ ನೀವು, ಹಿಂಗೆ ಹೇಳಿದ್ರು ಸರ್, ಹಿಂಗೆ ಹೇಳಿದ್ರು, ಇದೇ ಮಾತು ಹೇಳಿದ್ರು.
ಹೌದು. ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟ? ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ. ಹಾಂ, ಓಕೆ ಓಕೆ, ಹಿಂಗೆ ಹೇಳಿದ್ದು. ಓಕೆ.
ನಮಗೆಲ್ಲ Sundar Raj, ನಾವು ಜನ ನಮ್ಮನ್ನು ಪ್ರೀತಿಸ್ತಾರೆ, ನಾವು ಅವರೆಲ್ಲ ನಮ್ಮ ಅಭಿಮಾನಿಗಳು, ನಮ್ಮನ್ನು ಯಾಕೆ ಪ್ರೀತಿಸ್ತಾರೆ ಹೇಳಿ? ನಮ್ಮಿಂದ ಏನಾದರೂ ನಾವೇನಾದರೂ ಸುಳ್ಳು ಆಶ್ವಾಸನೆ ಕೊಡೋಕ್ಕಾಗತ್ತೇನ್ರಿ? ಹಿಂಗೆ ಹೇಳಿದ್ರು.
ಹ್ಞೂ ಹ್ಞೂ
ಬರೀ ಸುಳ್ಳು ಮೋಸನೇ ಇರೋದು ರಾಜಕೀಯದಲ್ಲಿ ಸರ್. ಅವ್ರನ್ನ 4ನೇ ಕ್ಲಾಸ್ ಓದ್ದವರು ಅಂತ ಹೇಳ್ತೀವಲ್ಲ, ಇಷ್ಟು ಜ್ಞಾನ ಇದೆಯಲ್ಲ ಸರ್ ಅವ್ರಿಗೆ. ನಾನು ಇದನ್ನು ಹೇಳೋದು ನಿಮ್ಮ ಥಾಟ್ಫುಲ್ನೆಸ್. ಅದಕ್ಕೆ ಬೇರೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಸೂಪರ್ ಸ್ಟಾರು ಇದಾದರು, ಮುಖ್ಯಮಂತ್ರಿ NT Ramarao ಆದರು, MG Ramachandran ಆದರು, ಜಯಲಲಿತಾ ಆದರು.
ಮುಖ್ಯಮಂತ್ರಿಗಳಾದರು.
ಕರ್ನಾಟಕದಲ್ಲಿ ಕಷ್ಟ ಸರ್. ಕರ್ನಾಟಕದಲ್ಲಿ ಕಲಾವಿದರನ್ನ ನೋಡುವ ರೀತಿನೇ ಬೇರೆ, ಅವ್ರನ್ನ ಪೋಷಿಸೋ ರೀತಿನೇ ಬೇರೆ.
Correct correct.
ನಾನಿವತ್ತು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಕನ್ನಡದ ಒಬ್ಬ ಸಿನಿಮಾ ರಂಗದ ಒಳ್ಳೆಯ ನಟ ಅಂತ ನೀವು ಮಾಡಿದ್ದು ಕನ್ನಡಿಗರು.
ಎಸ್ ಎಸ್ ಹ್ಞೂ ಕನ್ನಡಿಗರು ಅದರಲ್ಲಿ ತುಂಬ they are very they know ಇವರು ಒಬ್ಬಳ್ಳೆ ಒಳ್ಳೆ ನಟ, ಅವ್ರಿಗೆ ಎಷ್ಟು ಭಕ್ತಿ ಪ್ರೀತಿ ಕೊಡ್ಬೇಕು ಅದನ್ನು ಕೊಡ್ತಾರೆ.
ಖುಷಿಯಾಗುತ್ತೆ.
ಆದರೆ ಅದೇ ನೀನು ರಾಜಕಾರಣಕ್ಕೆ ಬರ್ತೀನಿ ಅಂದರೆ ಅದೇ ದೃಷ್ಟಿಯಲ್ಲಿ ನೋಡಲ್ಲ.
ಇಲ್ಲ, ನೋಡಲ್ಲ. ನೀವು ನೋಡಿ, ತಮಿಳಲ್ಲಿ ಕಾಮಿಡಿಯನ್ಗಳೆಲ್ಲ MPಗಳಾಗ್ಬಿಟ್ಟಿದ್ದಾರೆ. ಹಾಂ, MLA, MP ಎಲ್ಲರಾಗಿದ್ದಾರೆ. ಅಲ್ಲಿ ಒಂಥರ ಸಿನಿಮಾ ಅಡ್ಯುಲೇಷನ್ನೇ ಬೇರೆ.
ಬೇರೆ ಲೆವೆಲ್.
ನಾನು ಅದೇ ತಪ್ಪಿದ್ದ ತಳದ ರೇಪ್ ಬಗ್ಗೆ ಹೇಳಿದ್ನಲ್ಲ ಆ ಥರನ. ಬಟ್ ಇಲ್ಲಾಗಲ್ಲ. ಇಲ್ಲಿ ಒಂದು ನೀವು ಬೇಕಾದರೆ ಇವ್ರನ್ನ ಒಳ್ಳೆ ಉನ್ನತ ಡಾಕ್ಟರ್ ಮಂಜುನಾಥ್ ಗೆಲ್ಸೋದು, because ಅವರು ಪೊಲಿಟಿಕಲ್ ಫ್ಯಾಮಿಲಿಯಿಂದನೇ ಬಂದಿದ್ದು, ದೇವೇಗೌಡರ ಫ್ಯಾಮಿಲಿಯಿಂದ ಬಂದಿದ್ದಾರೆ. ಜನಗಳಿಗೊಂದು ಇದಿದೆ. ಆಮೇಲೆ ಈ ಜಾತಿ ಆಧಾರಿತವಾದ ಪಕ್ಷಗಳಲ್ಲಿ ಅಂದರೆ ಅದೇ ಗೆಲ್ಸೋದು ಇದೆಯಲ್ಲ, ಅದು ಬೇರೆ. ನಮಗದು ಆ ಸ್ಟ್ರೆಂತು ಇಲ್ಲ, ಏನೂ ಇಲ್ಲ.
ಎಕ್ಸಾಕ್ಟ್ಲಿ. ನಾನು ತಮಿಳ್ ಬಗ್ಗೆ ಬಂದಾಗ ತಮಿಳಲ್ಲಿ ಸಿನಿಮಾ ಅಡುಲೇಷನ್ ಯಾವ ಥರ ಇದೆ ಅಂತಂದ್ರೆ, ನಾನು ಒಂದ್ಸಲ ಓದ್ತಿರ್ಬೇಕಾದ್ರೆ ತಮಿಳ್ನಾಡಲ್ಲಿ ಶುಕ್ರವಾರ ಇದು ಗುರುವಾರ, ಶುಕ್ರವಾರ ಸಿನಿಮಾ ರಿಲೀಸು, ಗುರುವಾರ ಭಾಳಷ್ಟು ಈ ರಕ್ತದಾನ ಕೇಂದ್ರಗಳಲ್ಲಿ ರಕ್ತ ಜಾಸ್ತಿ ದಾನ ಆಗೋದಂತೆ. ಅಂದರೆ ದಾನ ಅಂದರೆ ದುಡ್ಡು ಕೊಟ್ಟು ರಕ್ತದಾನ ಮಾಡಿ ಹೋಗೋರಂತೆ ತುಂಬ ಜನ ಬಡವರು. ಓಕೆ, ಯಾಕೆ ಅಂತ ಅದು ನೋಡಿದಾಗ ರಕ್ತದಾನ ಮಾಡಿ ಅವ್ರು ದುಡ್ಡು ತೊಗೊಂಡು ಮರುದಿನ ಸಿನಿಮಾ ಹೋಗ್ತಿದ್ರಂತೆ ತುಂಬ ಜನ ಬಡವರು. ಇದನ್ನು ಒಬ್ಬರು ತುಂಬ ದೊಡ್ಡ ಚಿಂತಕರು ಹೇಳಿದ್ದು ಒಂದು ಭಾಷಣದಲ್ಲಿ ಹೇಳಿದ್ದು.
ಹೌದೌದು ಹೌದು ಹೌದು. ಇದು ಅಲ್ಲಿ ಇಲ್ಲ, ಇದು ಭಾಳಷ್ಟು ತಮಿಳು ತೆಲುಗು ಮಾತ್ರ, ಅದರಲ್ಲಿ ಹೆಚ್ಚಿನ ಭಾಗ ತಮಿಳಲ್ಲಿ.
ಅಂದರೆ ಈಗಲ್ಲ, ತುಂಬ ದಿನಗಳ ಹಿಂದಿನ ಮಾತು.
ಸಿನಿಮಾ is ಒಂದು ರಿಲಿಜನ್ ಆಗಿಬಿಟ್ಟಿದೆ ಅಲ್ಲಿ.
ಎಸ್ ಎಸ್ ಎಸ್
ಅಲ್ಲಿ ಒಂದು ಧರ್ಮನೇ ಅದು ಅವ್ರಿಗೆ. ಅದಕ್ಕೆ ನೋಡಿ, ಇವತ್ತು ನೀವು ಯಾವುದೇ ಸಿನಿಮಾಗಳೆಲ್ಲ ನೋಡಿದಾಗ ಅವರು ಪಕ್ಷಗಳು ಕಟ್ಬಿಡ್ತಾರೆ, ಬಂದು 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 ತಕ್ಕ ತಕ್ಷಣ ಪಕ್ಷಗಳು ಕಟ್ಬಿಡ್ತಾರೆ.
ಎಸ್ ಈಗ ಕಮಲ್ ಹಾಸನ್ ಅವರು ಕಟ್ಟಿದ್ದಾರೆ, ಆಮೇಲೆ ವಿಜಯ್ ಅವರು ಕಟ್ಟಿದ್ದಾರೆ,
ಅದು ಕಮಲ್ ಹಾಸನ್ ಕಟ್ಟಿದ್ದಾರೆ, ರಜನಿಕಾಂತು ರಾಜ್ಕುಮಾರ್ ಕಟ್ಟಿಲ್ಲ ಅಂದ್ಕೊಂಡಿದ್ರು.
ರಜನಿಕಾಂತ್ ಕಟ್ಟಬೇಕು ಅನ್ಕೊಂಡಿದ್ರು. ಬಟ್
ಇಲ್ಲ, ಯಾರೋ ಅಡ್ವೈಸ್ ಮಾಡಿ ಅವ್ರನ್ನ, ಇಲ್ಲ ಇಲ್ಲ ಕಷ್ಟ ಆಗತ್ತೆ ಬೇಡ ಅಂತ. ಆಮೇಲೆ ಅವರು ದೂರ ಆಗ್ಬಿಟ್ರಲ್ಲ. ಅಂದರೆ ನಾನು ರಾಜಕಾರಣ ತಪ್ಪು ಅಂತ ಹೇಳಲ್ಲ. ರಾಜಕಾರಣ ಮಾಡಬೇಕಾದ್ರೆ you should know the political science ಗೊತ್ತಿರಬೇಕು. ಆ ಕಾಲದಲ್ಲ ಸ್ಟೇಟ್ಸ್ಮೆನ್ಸ್ ಅಂತ ಕರೆಯೋರು ಒಬ್ಬೊಬ್ಬ ಸಿ ರಾಜಗೋಪಾಲಾಚಾರಿ ಅಥವಾ ನಿಮ್ಮ ಇವ್ರನ್ನ ಯಾರೋ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಆಮೇಲೆ ಯಾರೇ ಅಂತ ಒಂದು ದೊಡ್ಡ ಮಟ್ಟದಲ್ಲಿದ್ದರು, ಆ ಥರ ಯೋಚನೆ ಮಾಡೋರು. ಇವತ್ತು ನೀವು ಒಬ್ಬ ಪ್ರಾಫಿಟ್ ಪಾಲಿಟಿಕ್ಸ್ ಮಾಡಿದ್ರೆ ಏನು ಬರುತ್ತೆ?
ಸರ್, ನೀವು ರಜನಿಕಾಂತ್ ಅವ್ರ ಬಗ್ಗೆ ಈಗ ಜಸ್ಟ್ ಮಾತಾಡಿರೋದ್ರಿಂದ, ತಪ್ಪಿದ ತಾಳದಿಂದ ಹಿಡ್ಕೊಂಡು ಒಂದು ಪೊಲಿಟಿಕಲ್ ಪಾರ್ಟಿ ಕಟ್ಟಕ್ಕೆ ಬಂದು ವಾಪಸ್ ಹೋಗಿ ಸೂಪರ್ ಸ್ಟಾರ್ ಆಗಿ ಉಳ್ಕೊಂಡು ರಜನಿಕಾಂತ್. ಬಟ್ ಅಂದರೆ ಬೆಳೆಯುವ ಸಿರಿ ಮೊಳಕೆಲ್ಲ ಅಂತಾರೆ, ಹಾಗೆ ನಿಮಗೆ ಅಂದರೆ ಆ ಟೈಮಲ್ಲಿ ನಿಮ್ಗೆ ಏನಾದರೂ ಅನ್ಸಿತ್ತಾ ಈ ವ್ಯಕ್ತಿ?
ಸರ್? ಖಂಡಿತ ಗೊತ್ತಿಲ್ಲ. ಡೆಫಿನೆಟಾಗಿ ನನಗೆ ಸರಳ ವ್ಯಕ್ತಿ ಅಂತ ಗೊತ್ತಿತ್ತು. Is a very simple man ಅಂತ. ಯಾಕೆ ಅಂತಂದರೆ ಸಾಹಿತ್ಯ ಓದೋರು. Is A very ಸಿಕ್ಕಾಪಟ್ಟೆ ವೊರೇಷಿಯಸ್ ರೀಡರ್.
ಓ ಹೋ ಹೋ ಹ್ಞೂ
ನಮ್ಮ ಗ್ರೇಟ್ ಅಭಿಮಾನಿ ಯಾರೋ ನಮ್ಮ CR Simhan ಕಂಡ್ರೆ ಅಷ್ಟು ಪ್ರೀತಿ ಇವ್ರಿಗೆ.
ಓಕೆ.
ಬಂದು ನಾಟಕ ನೋಡೋರಲ್ಲ, ಅವ್ರಿಗೆ KSRTCನಲ್ಲಿ ಕಂಡಕ್ಟ್ರು ಅವರು. ನಮ್ಗೆ ಅದು ಅವ್ರ ಬಸ್ಸಲ್ಲೆಲ್ಲ ನಾವು ಓಡಾಡಿದ್ದೀವಿ.
ಹ್ಞೂ ಹೌದಾ?
ತುಂಬ ಸ್ಟೈಲು, ಭಾರಿ ಸ್ಟೈಲು, ಆವಾಗಲೇ ಸ್ಟೈಲು.
Okay ಓಕೆ
ಸುಮ್ಮನೆ ಕೂದಲು ಹಿಂಗಂದು ಇದು ಆ ಸ್ಟಾಪ್ಗಳು ಬಂತು ಅಂದರೆ ಅದನ್ನು ಸೌತ್ ಎಂಡ್ ಅನ್ನೋದೇ ಒಂದು ಜೋರಾಗಿ ಹೇಳೋದೇ ಒಂದು ಸ್ಟೈಲು, Hanuman Nagar ಅನ್ನೋನು ಅಂದರೆ ಅದರಲ್ಲೇ ಒಂದು ಸ್ಟೈಲ್ ಇತ್ತು.
okay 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 okay.
but cinema actor ಆಗ್ತಾರೆ ಅಂತ ಗೊತ್ತಿರಲಿಲ್ಲ ಯಾವುದೋ ಒಂದು ಕಾಲದಲ್ಲಿ. ಆಮೇಲೆ ಸಿನಿಮಾ ಆ್ಯಕ್ಟ್ರ್ ಆದರು. ಇನ್ಫ್ಯಾಕ್ಟ್ ಅವರು ಸಿನಿಮಾ ಆ್ಯಕ್ಟ್ರ್ ಆಗೋಕ್ಕೆ ಮುಂಚೆನೂ ನಾನು ಒಂದು ಚೆನ್ನೈನಲ್ಲಿ ಒಂದು ನಾಟಕದ ಇದಕ್ಕೆ ಹೋಗಿದ್ವಿ. ಆವಾಗ ನಾನು, ಅಶೋಕ್ ಇವರೆಲ್ಲ ಬಂದಿದ್ದರು ನಾಟಕಕ್ಕೆ. ಎಲ್ಲ ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇತ್ತು. ಆ ಇನ್ಸ್ಟಿಟ್ಯೂಟ್ನ ಹುಡುಗರೆಲ್ಲ ಬಂದು ನಾಟಕ ನೋಡಿದ್ರು.
ಯಾವ ನಾಟಕ ಸರ್?
ಅದು ಒಥೆಲೋ, ಆಮೇಲೆ ಕಾಕನಕೋಟೆ, ನಮ್ಮ ನಟರಂಗದ ನೋಡಿದ್ರು.
ಹಾಂ ಹಾಂ ಹಾಂ. ಓ, ನೀವು ಚೆನ್ನೈನಲ್ಲಿ ಮಾಡಿದ್ರಿ?
ಚೆನ್ನೈನಲ್ಲಿ ಮಾಡಿದಾಗ ಆವಾಗ ಬಂದಿದ್ದು ನಾನು 74ರಲ್ಲಿ, I remember, 74ರಲ್ಲಿ ಅಲ್ಲಿ ಮಾಡಿದ್ವಿ. ಇವರೆಲ್ಲ ಬಂದಿದ್ರು. ಇನ್ನು ಆ್ಯಕ್ಟ್ರ್ ಆಗಿರಲಿಲ್ಲ ಅವರು, ಇನ್ಸ್ಟಿಟ್ಯೂಟಲ್ಲಿ ಮಾತ್ರ ಇದ್ದರು. ಅವ್ರಿಗೆ ಅಷ್ಟೊತ್ತಿಗೆ ಸಿಂಹ ಅವರೆಲ್ಲ ಆ್ಯಕ್ಟ್ರ್ಗಳೆಲ್ಲ ಆಗಿದ್ರಲ್ಲ, ಸರ್ ಹೇಳಿ ಸರ್ ನಮಗೂ ಒಂದು ಚಾನ್ಸ್ ಕೊಡಿಸಿ ಅಂತ ಕೇಳಿದ್ರು. ಇವತ್ತು ಆ ಮಾತು ನಾನು ಬಳಸೋಕ್ಕಾಗತ್ತಾ ಎಲ್ಲಾದರೂ? ಬಟ್ ವಿಧಿ ಅವ್ರನ್ನ ಆ ಮಟ್ಟಕ್ಕೆ ತೊಗೊಂಡೋಗಿದೆ. Is doing very well
ಹ್ಞೂ. ಏನು ಸರ್, ಏನು ಗುಣ ಇರ್ಬೋದು ನಿಮ್ಮ ಪ್ರಕಾರ? What is one quality?
sir. ಒಂದು ಕ್ವಾಲಿಟಿ ಅಂದರೆ ನಾನು ಹೇಳೋದು ಅವ್ರಿಗೆ ಈ ಯಾವುದು ಅವ್ರಿಗೆ ಬರೀ ತನ್ನ ತನ್ನ ಇಷ್ಟು ಬೆಳೆದಿದ್ದೀನಲ್ಲ ಸರ್, ಏನೆಲ್ಲ ತಾನಾಗೆ ಬಂದಿದೆ ನೋಡಿ. ಇವತ್ತಿಗೂ ಅವರು ಒಂದು ಸಿನಿಮಾ ಫೇಲ್ಯೂರ್ ಆಯಿತು ಅಂದರೆ ದುಡ್ಡು ವಾಪಸ್ ಕೊಟ್ಬಿಡ್ತಾರೆ. ಕೊಟ್ಟಿದ್ದಿದ್ದೆ ಮಾಡಿದಾರಲ್ಲ.
ಹೌದೌದು, ಮಾಡಿದ್ದಾರೆ.
ಆಮೇಲೆ ತುಂಬ ಅವ್ರಿಗೆ ಏನಂದರೆ, ನಾನೊಂದು ನಟನಾಗಿ ಯಾವುದೋ ಒಬ್ಬ ವಿಲ್ಲನ್ನಾಗಿ ಬರಬೇಕಾದ ನನ್ನ ಹೀರೋ ಮಟ್ಟಕ್ಕೆ ತೊಗೊಂಡೋಗಿದಾರಲ್ಲ, ಆಧ್ಯಾತ್ಮಿಕ. ಈಗಂತೂ ಔಟ್ ಆ್ಯಂಡ್ ಔಟ್ ಆಧ್ಯಾತ್ಮಿಕ.
ಹ್ಞೂ ಹ್ಞೂ
Detached, attach only super stardom, detach ಒಳಗಿಂದ ಡಿಟ್ಯಾಚ್, ಯಾವತ್ತಿದ್ರೂ ಬಿಟ್ಟೋಗೋದೇ ಇಲ್ಲ, ಯಾವುದು ನಮ್ಮದಲ್ಲ.
ಒಳಗಿಂದ ಡಿಟ್ಯಾಚ್ಮೆಂಟ್ ಇದೆ.
ಆ ಹೆಸರು ಇನ್ನೊಂದು Sundar Raj ಇದ್ದಾರಪ್ಪ, ನಾನು ಆ ಸ್ಪೇಸಲ್ಲಿ ಇದ್ದೀನಿ, ನಾನು ಈ ಜಾಗ ಈ ಸೀಟ್ ಬಿಟ್ಟು ಆ ಪಕ್ಕಕ್ಕೆ ಹೋದ್ಮೇಲೆ ಇನ್ಯಾರ ಬಂದು ಕೂತ್ಕೊಂಡು Sundar Raj ಕಾಣಲ್ಲ, ನಾನು ತಿಳ್ಕೊಬೇಕು ಅದನ್ನು, ಅವರೇ ಕಾಣ್ತಾರೆ.
ಕರೆಕ್ಟ್. ಎಸ್, ಅಲ್ಲಿ ಯಾರ ಹತ್ರ ಅವರೇ ಕಾಣ್ತಾರೆ.
ಆಮೇಲೆ ನಾವು ಏನೇ ಹಳೆಯದು ಮಾಡಿದರೂ ಅದು ಯಾರು ನೋಡಿರ್ತಾರೋ ಅವ್ರಿಗೆ ಮಾತ್ರ ಅರ್ಥ ಆಗಿರುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ
ನನಗೆ ಪಾಠ ಹೇಳ್ಕೊಟ್ಟು ಮೇಷ್ಟ್ರು, ನನಗೆ ಪ್ರಿಯವಾದ ಮೇಷ್ಟ್ರು. ಪಕ್ಕದಲ್ಲಿ ಬೇರೆ ಮೇಷ್ಟ್ರು ಇರ್ತಾರೆ, ನನಗೆ ಅವ್ರ ಬಗ್ಗೆ ಗಮನನೇ ಇರಲ್ಲ.
ಎಕ್ಸಾಕ್ಟ್ಲಿ, ಅದಕ್ಕಿಂತ ಒಳ್ಳೆ ಮೇಷ್ಟ್ರು ಇರ್ಬೋದು.
ಒಳ್ಳೆ ಮೇಷ್ಟ್ರು ಇರ್ತಾರೆ, ಅವ್ರಿಗೂ ಒಂದಷ್ಟು ಶಿಷ್ಯ ಕೋಟಿಗಳಿರ್ತಾರೆ ಇಲ್ವಾ?
ಎಂಥ ಪಾಠ ಇದು, ಎಂಥ ಅದ್ಭುತವಾದ ಪಾಠ.
ನಾವು ಅಂದ್ಕೊಳ್ಳೋದು ಸರ್, ನನಗೆ ನಮ್ಮ ತಂದೆ ತಾಯಿ, ಅಣ್ಣ ತಮ್ಮ ಅಕ್ಕ ತಂಗಿರು ರಿಲೇಷನ್ ಬೇರೆಯವ್ರಿಗಿರಲ್ವಾ, ಆ ಸಂಬಂಧಗಳಿರುತ್ತಲ್ಲ. ಈಗ ನೀವೊಂದು ಸಣ್ಣದಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಂದು ಯಾವುದೋ ಒಂದು ಇದಾಗತ್ತೆ, ಏನೋ ಬಿಲ್ಡಿಂಗ್ ಬಿದ್ದೋಗತ್ತೆ, ಒಂದು ಸೂಚನೆ ಇರುತ್ತೆ ನಿಮಗೆ. ನೀವು ಫಸ್ಟ್ ಏನು ಮಾಡ್ತೀರಾ? ನಿಮ್ಮನೆ ನೀವು ಒಳ ಹೋಗಕ್ಕೆ ನೋಡ್ತೀರಾ, ನಿಮ್ಮನೆಯವ್ರನ್ನೆಲ್ಲ ಪಕ್ಕದಲ್ಲಿ ನೋಡ್ತೀರಾ, ಆಮೇಲೆ ಪಕ್ಕದ್ದು.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಯಾವಾಗ ನೀವು ಓ ಇಂಥ ಮನುಷ್ಯ ಅವ್ರ ಮನೆಯವ್ರನ್ನೇ ಬಿಟ್ಟು ಬೇರೆಯವ್ರನ್ನೆಲ್ಲ ಕಾಪಾಡ್ದ ಅಂತ ಎಲ್ಲಿ ಬರುತ್ತೆ? ಇದು ಒಳಗಡೆ ಪ್ರತಿಯೊಂದು ಪ್ರಾಣಿಗಳಿಗೂ ಇರುತ್ತೆ, ಮನುಷ್ಯರಿಗೂ ಇರುತ್ತೆ.
ಹ್ಞೂ ಮನುಷ್ಯರಿಗೂ ಇರುತ್ತೆ ಅಫ್ಕೋರ್ಸ್. ಹ್ಞೂ
ಇದು ಒಂದು ಗುಣ. ಸೊ ಈ ರೀತಿಯಾಗಿ ರಾಜ್ಕುಮಾರ್ ಆಗ್ಬೋದು, ರಜನಿಕಾಂತ್ ಆಗ್ಬೋದು, they are beyond, ಎಲ್ಲ ತಮ್ಮನ್ನು ಬಿಟ್ಟು ಎಲ್ಲ ಅವರು ಯೋಚನೆ ಮಾಡಿದವರು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇವತ್ತು ಆ ಮಟ್ಟದಲ್ಲಿದ್ದಾರೆ ಅವರು. ಯಾಕಂದರೆ ನಾವು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ ಅಂತ ಹೇಳೋದಕ್ಕಿಂತ ಹೆಚ್ಚಿಗೆ ಆ ಒಂದು ಅವಕಾಶ ನಮ್ಗೆ ಸಿಕ್ಕಲ್ಲ ಅಂತ ನಾವು ಅಂದ್ಕೋಬೇಕು.
ಅಣ್ಣವ್ರು ಯಾವ ಸಿನಿಮಾ ನಿಮಗೆ ಇಷ್ಟ ಸರ್?
ಇವತ್ತಿಗೂ ನನಗೆ ಅಣ್ಣವ್ರದ್ದು ಬಂಗಾರದ ಮನುಷ್ಯ, ಬಂಗಾರದ ಮನುಷ್ಯ.
ಮನುಷ್ಯ. ಹಾಂ,
ಯಾಕೆ ಅಂದರೆ ಹನ್ನೊಂದು ಕಸ್ತೂರಿ ನಿವಾಸ, ಅವೆರಡೂ ನಾನು ಮರೆಯೋದಕ್ಕೆ ಆಗೋದಿಲ್ಲ. ಆಮೇಲೆ ಅವರ ಈ ಮಯೂರ ಮತ್ತು ಬಬ್ರುವಾಹನ ಇದೆಯಲ್ಲ, ಅವರೊಬ್ಬರೇ ಸಹ ಮಾಡೋಕ್ಕೆ ಸಾಧ್ಯ, ಅವರೊಬ್ಬರೇ.
ಎಕ್ಸಾಕ್ಟ್ಲಿ.
ಯಾಕೆಂದರೆ ಅದು ಯಾವುದೇ ಪಾತ್ರ, ಅದು ಭಕ್ತಿ ಪ್ರಧಾನ ಪಾತ್ರ ಆಗಿರ್ಬೋದು, ಅದು ಭಕ್ತ ಕುಂಬಾರ, ಒಂಥರ ಮೈ ಮರ್ತು ಮಾಡ್ತಾರೆ ಸರ್. ಅನ್ನೂ ಅದ್ಭುತವಾದ ಒಂದು ಸತಿಶಕ್ತಿ ಅವ್ರದ್ದು. ಅದರಲ್ಲಿ ವಿಲನ್ ನೋಡ್ಬೇಕು ಆ ಪಿಕ್ಚರ್, ಆ ಕಣ್ಣು ಗಿಣ್ಣು ಬಿಡೋದಲ್ಲ, ಅದ್ಭುತ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಏನೋ ಗೊತ್ತಿಲ್ಲದೇ ಒಂಥರ ನೀವು ಹೆಂಗೆ ಹೇಳಿದ್ರಲ್ಲ ಹಾಗೆ ನನಗೆ ರಾಜ್ಕುಮಾರ್ ಯಾವುದೇ ಸಿನಿಮಾ ಆಗಲಿ, ಅದು ಯಾವುದೇ ಒಂದು ಹಾಡುಗಳಾಗಲಿ ತುಂಬ ಖುಷಿ ಪಡ್ತೀನಿ. ಯಾಕೆಂದರೆ ನಾವು ಅವ್ರನ್ನ ನಮ್ಮ ದೇವ್ರ ಸಮಾನವಾಗಿ ನೋಡೋದು. ನಾನು ಕನ್ನಡದಲ್ಲಿ ಅವ್ರನ್ನ ನಟ ಅಂತಾನೇ ನೋಡಲ್ಲ, is a god, ದೇವರವರು ಅಷ್ಟೇ.
ಹ್ಞೂ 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 S S S. ಅವರಿಂದ ನೀವು ಕಲ್ತಿರೋಂಥದ್ದು ಏನು ಸರ್? ಅಂದರೆ ನೀವು ಗುರು ಅಂತ ಹೇಳಿದ್ರಲ್ಲ, ಈಗ ನೀವು ರಂಗಭೂಮಿಗೆ, ನಿಮಗೆ ರಂಗಭೂಮಿಗೆ ಜೀವನಕ್ಕೆ ಅಂತ ಅನ್ಕೊಳ್ಳೋಣ BV Karanth. ಸಿನಿಮಾದಲ್ಲಿ ಯಾರು ಸರ್ ನಿಮ್ಮ ಗುರು?
ಅವರೇ.
ಅಣ್ಣವರು.
ಹೌದು.
Okay okay.
ಕಲ್ತಿದ್ದೇನು ಅಂದರೆ ಸಿಂಪ್ಲಿಸಿಟಿ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಒಂದ್ಸಲಿ ಹಿಂಗೆ ಬಂದ್ವಿ ಸರ್. ಅವರು ಬಂದಾಗ ಪಾಪ ಅವ್ರಿಗೆ ಯೂರಿನು ಹೋಗ್ಬೇಕಾಯಿತು.
ಎಲ್ಲಿ ಸರ್ ಇದು?
ಈ ಚಾಮರಾಜಪೇಟೆ ಹಿಂಗೆ ಬಂದ್ವಿ, ಯಾವುದೋ ಒಂದು ಇದಕ್ಕೆ ಬಂದ್ವಿ, ಫಂಕ್ಷನ್ಗೆ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಅಂದರು, ಏನಾಯ್ತಣ್ಣ ಬಾತ್ರೂಮ್?
ಚಾಮರಾಜ. ಹಾಂ ಹಾಂ, ಫಂಕ್ಷನ್ಗೆ.
ಯಾರ ಮನೆಗೆ ಬೇಕಾದರೂ ಇವ್ರು ಹೋಗ್ಬೋದಾಯಿತು. ನಾವೇನು ಮಾಡಿ, MS ಕಾರ ಅಂತಂತಿದ್ದ, MS ಕಾರ ಅಂತಂತ ಅಲ್ಲೇ ಇದ್ದ. ಅಣ್ಣ ಬನ್ನಿ ಅಂತ ಕಾರಲ್ಲಿ ಕರ್ಕೊಂಡೋಗಿ ಅವ್ರ ಮನೇಲಿ ಆ ಬಾತ್ರೂಮ್ ಎಲ್ಲಿದೆ ಅಂದರೆ ಓಣಿ, ಒಂದು 50-60 ಅಡಿ ಓಣಿ, ಅದ್ರ ಹಿಂದೆ ಸರ್.
ಓಕೆ ಓಕೆ
ಹೋಗ್ಬಿಟ್ಟು ಬಂದಮೇಲೆ ಅವ್ರ ಮುಖದಲ್ಲಿ ಒಂದು ಎಕ್ಸ್ಪ್ರೆಷನ್ ಸರ್, ಅಪ್ಪ ಅಂದರು.
ಓಕೆ.
ಆಮೇಲೆ ಹೇಳಿದ್ರು, ಅಣ್ಣ ತುಂಬ ಹೆಂಗೆಂಗೋಯ್ತು ನಿಮ್ಗೆ, ಹೆಂಗಣ್ಣ, ಬಿಡಿ ಬಿಡಿ, ದೇವ್ರು ನನಗೇಂತ ಒಂದಷ್ಟು ಜಾಗ ಕೊಟ್ಟನಲ್ಲ ಸರ್. ಸ್ಮರಿಸ್ಕೋತಾರೆ ಸರ್ ಅವರು.
ಅಲ್ವಾ? ಅದು
ಸರ್ ಇವಾಗ ಒಬ್ಬ ಸೂಪರ್ ಸ್ಟಾರ್ ಅವರು ಸರ್, ಯಾರು ಎಲ್ಲಿ ಬೇಕಾದ್ರೆ ಯಾವುದೇ ಹೋಟ್ಲಲ್ಲಿ ಯಾರದೇ ಮನೇಲಿ ಒಳಗಡೆ ಬಿಡ್ತಾಯಿದ್ರು ಅವ್ರನ್ನ. ಆದರೆ ಆ ಒಂದು ಗ್ರ್ಯಾಟಿಟ್ಯೂಡ್ ಇದೆಯಲ್ಲ,
ಆ ಗ್ರಾಟಿಟ್ಯೂಡ್ ಮತ್ತು ಆ ಸಣ್ಣ ವಿಚಾರಕ್ಕೂ ಸಂತೋಷ ಪಡುವಂಥದ್ದು ಅಲ್ವಾ?
ಒಂದು ಇಡ್ಲಿ ಸಿಕ್ಕಿದ್ರು ಸರಿ, ಒಂದು ಯಾರ ಮನಸ್ಸು ನೋಯಿಸ್ತಾ ಇರಲಿಲ್ಲ, ಯಾರನ್ನೂ ಒಂದು ದಿವಸ ಕೂಡ ಇಲ್ಲ. ಅವರು ಯಾವುದಾದ್ರೂ ಮೀಟಿಂಗ್ ಮಾಡಿದ್ರೆ, ಕಲಾವಿದರ ಸಂಘ ಬಂದರೆ ಎಲ್ಲ ಪೋಷಕ ಕಲಾವಿದರ ಜೊತೆ ಕೂತ್ಕೊಳ್ಳೋರು, ಕೂತ್ಕೊಂಡು ಮಾತಾಡಿಕೊಂಡು ಆನಂದವಾಗಿರೋರು ಅವರು. ಊಟ ಮಾಡುವಾಗ ಅವ್ರ ಪಕ್ಕದಲ್ಲಿ ಕೂತ್ಕೋಬೇಕು ಸರ್.
ಒಂದೊಂದು ಅಗಳು ಬಿಡದೆ ತಿಂತಾ ಇರ್ತಾ ತಿನ್ನಿಸ್ತಾಯಿದ್ರು. ನಾನು ಇದೆಲ್ಲ ಯಾಕೆ ನೋಡ್ತೀನಿ ಅಂದರೆ, ಈ ಮಟ್ಟದಲ್ಲಿ ಇದ್ದಂಥ ನಟರುಗಳ ಜೊತೆ ನಾವು ಇದ್ವಲ್ಲ, ನಮ್ಮ ಸೌಭಾಗ್ಯ ಅಲ್ವಾ ಸರ್?
ಎಸ್. ಹ್ಞೂ
ಯಾವುದೋ ಗಾಳಿ ಗೋಪುರ ಭಾರತ್ ಟಾಕೀಸಲ್ಲಿ ನೋಡ್ಬೇಕಾದ್ರೆ ನೀವು ಇವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದು ನಾನು. ಕಲ್ಯಾಣ್ ಕುಮಾರ್ ಇವರು, ಉದಯ್ ಕುಮಾರ್, ನರಸಿಂಹರಾಜು, ಬಾಲಕೃಷ್ಣ, GV ಹತ್ರ ಅಸೋಸಿಯೇಟ್ ಡೈರೆಕ್ಟರ್ ನಾನು. ಇವೆಲ್ಲ ಯಾವ್ದು ಸರ್ ಬಂದಿದ್ದು? BV ಕಾರಂತಿಂದ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಕೇಳಿದ್ರಲ್ಲ ಯಾಕೆ BV Karanth ಅಂತಂದ್ರೆ, ಈ ನಾಟಕ ರಂಗ ನಾನು ಬರದೇ ಹೋಗಿದ್ದಿದ್ರೆ ನನಗೆ ಇದು ಸಿಗ್ತಾಯಿತ್ತಾ? ನಾನು ಅಂಗಡಿಲೇ ಕೂತಿದ್ರೆ 5,000 ರೂಪಾಯಿ ಲಾಭ ಬಂತು ನಾನು ನೋಡ್ಕೊಂಡು ಕೂತಿದ್ರೆ. ಇವತ್ತು ಇಡೀ ಕುಟುಂಬ ಸಿನಿಮಾದಲ್ಲೇ ಇದೆ ನಮ್ಮದು. ನನ್ನ ಮಗಳಾಗಿರ್ಬೋದು, ಪ್ರಮೀಳಾ ಜೋಶಿ ಆಗಿರ್ಬೋದು, ನಾನಾಗಿರ್ಬೋದು, ನನ್ನ ಅಳಿಯ ಆಗಿರ್ಬೋದು, ಎಲ್ಲರೂ ಒಂದು ಥರ. ಇದಕ್ಕೆಲ್ಲ ಏನಂದರೆ ಪಡ್ಕೊಂಬರ್ಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಇದು. ಇವತ್ತು ಇಂಟರ್ವ್ಯೂ ಮಾಡಬೇಕಾದ್ರೆ ನೀವು ಏನಂತ ಕರೆದ್ರೆ ನನ್ನ ಒಂದು ಸೆಲೆಬ್ರಿಟಿ ಅಂತಲೇ ಕರೆದಿರೋದು ಇಲ್ವಾ?
Of course, of course.
ಆ ಸೆಲೆಬ್ರಿಟಿ ಆಗಬೇಕಾದ್ರೂ ಕೂಡ ಅವರ ಹಿಂದೆ ಒಂದು ಒಳ್ಳೆಯ ಬಿಳಿ ಪೇಪರ್ ಇರಬೇಕು, ವೈಟ್ ಪೇಪರ್ ಇರಬೇಕು, ಆಗಲೇ ಕರೆಕ್ಟ್.
ಹ್ಞೂ ಹ್ಞೂ ಹ್ಞೂ
ನನಗೆ ಇದಕ್ಕೆಲ್ಲ ಮುಖ್ಯವಾಗಿ ಅಂದರೆ ನಮ್ಮ ಪರಿಸರ ನನಗೆ ಕೊಟ್ಟಂಥ ಒಳ್ಳೆಯ ಒಂದು ಬಡಾವಣೆಯಲ್ಲಿ, ಬಸವನಗುಡಿ ಅಂತ ಒಳ್ಳೆಯ ಬಡಾವಣೆಯಲ್ಲಿ ಬೆಳೆದೆ. ಆನಂತರ ಜಯನಗರಕ್ಕೆ ಹೋದೆ, ಇವಾಗ JP ನಗರ, ಆಮೇಲೆ national college, national high school, national middle school, H Narasimhaiah, GR Kantharaju, ನಮ್ಮ ಗುರುಗಳು ಕಾಂತರಾಜು ಅವರು. ಎಷ್ಟು ಜನ ನೆನೆಸ್ಕೋಬೇಕು ಗೊತ್ತಾ ನಾನು? ಈ ನೆನಪಿನ ಒಂದು ಇದಕ್ಕೆ ನೀವು ಒಂದು ಸ್ಪೆಷಲ್ ಎಪಿಸೋಡ್ ಇಟ್ಕೋಬೇಕು.
ಸ್ಪೆಷಲ್ ಎಪಿಸೋಡ್ ಮಾಡ್ಬೇಕು, ನನಗೂ ಹಾಗೆ ಅನಿಸ್ತಾ ಇದೆ. ಯಾಕಂದರೆ ನಾನು ಆ್ಯಕ್ಚುಲಿ
ಇದು ಈ ಪಿಕ್ಚರು, ಆ ಪಿಕ್ಚರು, ಈ ಪಿಕ್ಚರ್ ಅದೆಲ್ಲ ಒಂದು ಬದಿಗಿಡಿ ಗೌರೀಶ್. ಬಟ್ ಮನುಷ್ಯ ಅಂತ ಬಂದಾಗ ಅವನಿಗೊಂದು ಉದ್ಯೋಗ ಅಂತ ಬರುತ್ತೆ.
ಕರೆಕ್ಟ್.
ಉದ್ಯೋಗಂ ಪುರುಷ ಲಕ್ಷಣಂ ಅಲ್ವಾ? ಕಾಯಕವೇ ಕೈಲಾಸ. ಏನು ಕಾಯಕ ಮಾಡ್ತೀವಿ, ಹೆಂಗೆ ಮಾಡ್ತೀವಿ, ಎಷ್ಟು ತೃಪ್ತಿಯಾಗಿರಬೇಕು. ಕೆಲವೊಂದ್ಸಲಿ ನಮಗೆ ವ್ಯಕ್ತಿ ಮುಖ್ಯ ಆಗ್ತಾನೆ ಹಣಕ್ಕಿಂತ.
ಹ್ಞೂ ಕರೆಕ್ಟ್. ಯಾರೋ ಕರೆದ್ರು, ಯಾರೋ ಹೇಳಿದ್ರು ಅಂತ ಮಾಡ್ತೀವಿ, ಯಾರೋ ಕರೆದ್ರು.
You cannot see. ಎಲ್ಲ ಏನೋ ಒಂದು ಖುಷಿಗೆ ಮಾಡ್ತೀವಿ. ನಾನು ಹೇಳಿದೆ, ಈಗ ಜೇನು ಅಂತ ಹೇಳ್ತೀವಿ, ಜೇನುತುಪ್ಪ ಅಂತ. ಜೇನುತುಪ್ಪ ನಾವು ತಯಾರಿಸ್ತೀವ? ಪ್ರಕೃತಿ ಅಲ್ವಾ ಸರ್? ಕಬ್ಬು ಬೆಳಿತೀವಿ, ಅದರಲ್ಲಿ ಸಿಹಿ ಇದೆ. ತರಕಾರಿಲೆಲ್ಲ ಒಂದೊಂದರಲ್ಲೂ ಒಂದೊಂದು ರುಚಿ ಇದೆ, ಒಂದೊಂದರಲ್ಲೂ ಒಂದೊಂದು ಆರೋಗ್ಯ ಇದೆ, ಒಂದೊಂದರಲ್ಲೂ ಒಂದೊಂದು ಆರೋಗ್ಯ ಇದೆ, ಒಂದೊಂದು ಸೊಪ್ಪಲ್ಲಿ ಒಂದೊಂದು ಗಿಡಗಳಲ್ಲಿ ಒಂದೊಂದು ಔಷಧಿ ಕೂಡ ಇದೆ. ಮನುಷ್ಯನಲ್ಲಿ ಬರಬೇಕು ಸರ್ ಆ ಪ್ರತಿಯೊಂದು ಔಷಧಿ ಗುಣಗಳು ನಮ್ಮಲ್ಲಿ ಇರಬೇಕು, ಒಳ್ಳೆತನ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಅಪ್ಪ ಅಂತ ನನಗೂ ಒಂದು ಆತ್ಮತೃಪ್ತಿ ಸಿಗುತ್ತೆ.
Correct sir.